ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್. ಶಿವಜ್ಞಾನದಿಂದ ಮಾತ್ರ ಬಾಳಲ್ಲಿ ಮೋಕ್ಷ ಪಡೆಯಲು ಸಾಧ್ಯವಿದೆ. ಬಣ್ಣದ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು. ಮಹಾಶಿವರಾತ್ರಿ ದಿನದಂದು ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಮಾಡಿ ಪೂಜೆ ಸಲ್ಲಿಸಿದ ಶಾಸಕ ಭೀಮಣ್ಣ ನಾಯ್ಕ್. ಮಹಾಶಿವರಾತ್ರಿ ದಿನದಂದೇ ಜನಿಸಿದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳಿಗೆ ಪಾದಪೂಜೆ ಮಾಡಿ ಪಾದೋದಕ ಪ್ರಸಾದ ಸ್ವೀಕರಿಸಿದ ಭಕ್ತರು. ಗುಣವಂತೆಯಲ್ಲಿ ನಡೆದ ಆಕಸ್ಮಿಕ ಬೆಂಕಿಗೆ ಹೊತ್ತಿ ಉರಿದ ಗುಜರಿ ಅಂಗಡಿ. ಶ್ರೀ ಯೋಗೇಂದ್ರ ಅವಧೂತ ಸ್ವಾಮೀಜಿಗಳಿಂದ ಲೋಕಾರ್ಪಣೆಗೊಂಡ ಶಿಲಾಮಯ ಶಿವಮಂದಿರ. ವಸ್ತುನಿಷ್ಠ ವರದಿಯಿಂದ ಅತ್ಯಂತ ಕಡಿಮೆ ಸಮಯದಲ್ಲಿ ಜಿಲ್ಲೆಯ ಜನರ ಮಾತಾದ ರಾಜ್ ಬಿಗ್ ಬ್ರೇಕಿಂಗ್ ವರದಿಗೆ ಗೌರವ ನೀಡಿದ ಬಣ್ಣದ ಮಠದ ಪೀಠಾಧ್ಯಕ್ಷರಾದ ಶ್ರೀ ಶಿವಲಿಂಗ ಮಹಾಸ್ವಾಮಿಗಳು. ಶಾರ್ಟ್ ಸರ್ಕ್ಯೂಟ್ನಿಂದ ತೆಂಗಿನ ಮರಕ್ಕೆ ಹತ್ತಿದ ಬೆಂಕಿ ಅನಾಹುತ ತಪ್ಪಿಸಿದ ಅಗ್ನಿಶಾಮಕ ಠಾಣೆಯ ಪೊಲೀಸರು. ಜಾಗರಣೆಯ ಜಾಗೃತಿಯಿಂದ ಭಕ್ತಿ ಮಾರ್ಗ ಕಂಡುಕೊಳ್ಳಲು ಸಾಧ್ಯವಿದೆ. ಈ ಹಿನ್ನೆಲೆಯಲ್ಲಿ ಶಿವರಾತ್ರಿ ದಿನ ಮಾತ್ರ ಜಾಗರಣೆ ದಿನವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದು ಬಣ್ಣದ ಮಠದ ಪೀಠಾಧೀಶರಾದ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು ನುಡಿದರು. ಅವರು ಬುಧವಾರ ಬಣ್ಣದ ಮಠದಲ್ಲಿ ನಡೆದ ಮಹಾಶಿವರಾತ್ರಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಾ, ಶಿವಸ್ಮರಣೆ ಮತ್ತು ಶಿವಜ್ಞಾನದಿಂದ ಅಜ್ಞಾನವನ್ನು ಓಡಿಸಿ ಸುಜ್ಞಾನವನ್ನು ಕಂಡುಕೊಳ್ಳಬಹುದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಶಿವರಾತ್ರಿ ದಿನವೇ ಬಣ್ಣದ ಮಠದ ಪೀಠಾಧ್ಯಕ್ಷರು ಜನಿಸಿರುವುದರಿಂದ ಭಕ್ತರು ಶ್ರೀಗಳಿಗೆ ಸನ್ಮಾನಿಸಿ ಅವರಿಂದ ಆಶೀರ್ವಾದ ಪಡೆದರು. ಬಣ್ಣದ ಮಠದ ವ್ಯವಸ್ಥಾಪಕರಾದ SP Hiremath ಸೇರಿದಂತೆ ಶ್ರೀ ಗುರುಸಿದ್ದೇಶ್ವರ ಮಹಿಳಾ ಮಂಡಳ, ವೀರಶೈವ ಸಮಾಜ, ಬೇಡ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದಿಂದ ಶ್ರೀಗಳಿಗೆ ಗೌರವಿಸಿ ಫಲತಾಂಬೂಲ ನೀಡುವುದರ ಮೂಲಕ ಶ್ರೀಗಳಿಂದ ಆಶೀರ್ವಾದ ಪಡೆದರು.
ರಾತ್ರಿ ಬೆಲೆ ಬಂದದ್ದು ಒಂದು ನವರಾತ್ರಿ ನವಶಕ್ತಿಯನ್ನು ಜಾಗೃತಿ ಮಾಡಿಕೊಳ್ತಕ್ಕಂಥದ್ದೊಂದು ನವದುರ್ಗಿಯರನ್ನು ನವಪೂಜೆ ಮಾಡ್ತಕ್ಕಂಥದ್ದು. ಅದು ದೀಪಾವಳಿ ನವರಾತ್ರಿ ಅಂದರೆ ವಿಜಯದಶಮಿ ಟೈಮ್ನಲ್ಲಿ ನಡೀತದೆ. ಇದು ಒಂದು ಶಿವರಾತ್ರಿ. ಇವು ಎರಡೂ ರಾತ್ರಿಗಳನ್ನು ಬಹುಶಃ ನಮ್ಮ ಪ್ರಪಂಚದಲ್ಲಿ, ನಮ್ಮ ಭಾರತೀಯ ಸನಾತನ ಧರ್ಮ ಪರಂಪರೆಯಲ್ಲಿ ಈ ರಾತ್ರಿಗಳಿಗೆ ಬಹಳಷ್ಟು ಬೆಲೆ ಬಂದಿತ್ತು.
ಈ ಶಿವರಾತ್ರಿಗೆ ಬಹುಶಃ ನವರಾತ್ರಿಗೆ ಉಪವಾಸ ಇರಂಗಿಲ್ಲ. 9 ದಿವಸ 9 ಥರ ಅಡುಗೆ ಮಾಡಿಕೊಂಡು 9 ಬಣ್ಣ ಸೀರೆ ಉಟ್ಕೊಂಡು ಮಜಾ ಮೋಜು ಮಾಡ್ತಕ್ಕಂಥ ರಾತ್ರಿ ಬಂದಿದ್ದಾವೆ. ಈ ನವರಾತ್ರಿಯಲ್ಲಿ ಮಾತ್ರ ಉಪವಾಸ ಇರಲ್ಲ ನೋಡಿ. ದಿವಸ ಒಂದೊಂದು ಥರ ಅಡುಗೆ ಮಾಡ್ಕೊಳ್ಳೋದು, ಒಂದು ನಿಪ್ಪಟ್ಟು, ಒಂದು ಉಪ್ಪಿಟ್ಟು, ಒಂದು ಕೋಡ್ಬಳೆ, ಏನೇನೋ ವಾಂಗಿ ಬಾತು, ಆ ಬಾತು, ಈ ಬಾತು ಎಲ್ಲ ತಿಂದು ತಿಂದು ಬಾತು ಒಂದು ಬಾಯಾದ 9 ಐತಿಲ್ಲ. ಇದು ಭಾಳ ಜಾಗೃತವಾದ ಜಾತ್ರೆ. ಅದಕ್ಕೆ ಜಾಗರಣ ಅಂತ ಕರಿತಾರೆ ನೋಡಿ. ಜಾಗರಣ ಅಂದ್ರೆ ಜಾಗೃತ ಆಗಿರಿ, ವ್ಯರ್ಥವಾಗಿ ಹಾಡು ಹಾಡ್ತಾ 5 ದಿವಸಗಳು ಹೆಂಗೆಂಗೋ ದಿವಸ 10ರ ಹಕ್ಕಿ, 20ರ ನಕ್ಕಿ, 30ರ ಮುರುಕ, 40ರ ನಾಚಿಕೆ, 50ಕ್ಕೆ ಹತ್ತಿ, 60ಕ್ಕೆ ಹತ್ತಿ, 60ರ ಕಾಗಿ, 80ರ ಹೋಗಿ, 100ಕ್ಕೆ ಹೊತ್ತ ಹೊತ್ಕೊಂಡು ಹೋಗಿ 100 ವರ್ಷ ಆ ವ್ಯರ್ಥವಾಗಿ ಕಳೀತಕ್ಕಂಥ 100 ವರ್ಷ ಐತಲ್ಲ, ಒಂದು ದಿವಸ ಆದರೂ ಸಾರ್ಥಕವಾಗಿದೆ ಅಂತ. ಒಂದು ದಿವಸದ ಜಾಗರಣೆ ಇದೆ. ಇದು ಶಿವರಾತ್ರಿ ಅಂತ. ಇದು ಒಂದೇ ಅಲ್ಲ, ಇಡೀ ಶಿವಪುರಾಣಾದಿಯಾಗಿ ಇಡೀ ವಿಷ್ಣು ಪರಮಾತ್ಮ ಹಿಡ್ಕೊಂಡು ವಿಷ್ಣು ಶಾಂತಿಯನ್ನು ಕೊಡ್ತಕ್ಕಂಥ ಖಾತೆ ಅವನು ಇಟ್ಕೊಂಡ ನೋಡಿ. ಎಲ್ಲ ಖಾತೆಗಳು ಒಬ್ಬೊಬ್ಬರು ಹಂಚ್ಕೊಂಡಾರ. ಬ್ರಹ್ಮ ಒಂದು ಖಾತೆ ಹಂಚ್ಕೊಂಡಾನೆ, ವಿಷ್ಣು ಒಂದು ಖಾತೆ ಹಂಚ್ಕೊಂಡಾನೆ, ಲಕ್ಷ್ಮಿ ಒಂದು ಖಾತೆ ಹಂಚಿದ್ದ ಅವನಲ್ಲಿ ಎಲ್ಲ ಇದೆ. ಒಂದು ದಿವಸ ಹೆಚ್ಚಿನ ತುಲ ಬರ್ತದೆ, ಇದಕ್ಕಿಂತ ತೂಕ ಜಗತ್ತಿನಾಗಿಲ್ಲ. ಅವಾಗ ಗೊತ್ತಾಯ್ತು, ನನ್ನ ಯಜಮಾನ ಶಾಶ್ವತವಾದ ಬಂಗಾರ, ಇಡೀ ಪಾಪವನ್ನು ಸುಟ್ಟು ಹಾಕ್ತಕ್ಕಂಥ ಶಕ್ತಿನೇ ದೊಡ್ಡನಾಗ ಈ ಬಂಗಾರ ಅದಕ್ಕೆ ಬೇಕು ಅಂತೇಳಿ, ಯಾವ ನಿನ್ನ ಬಂಗಾರ ನಿನ್ನ ಹತ್ರ ಇರಲಿ, ನಾನು ಗಂಟು ಕೊಟ್ಟು ವಿಭೂತಿನ ಸಾಕು.
ಶಾಸಕ ಭೀಮಣ್ಣ ಟಿ ನಾಯ್ಕ ಮಹಾಶಿವರಾತ್ರಿಯ ನಿಮಿತ್ತ ಇಸಲೂರಿನ ಶ್ರೀ ಧರ್ಮೇಶ್ವರ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ತೆರಳಿ ಈಶ್ವರಲಿಂಗಕ್ಕೆ ಪೂಜೆ ಸಮರ್ಪಿಸಿ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು.
शिव कैलाशों के वासी धौलीदारों के राजा शं।
ಧರ್ಮ ಕೇಂದ್ರವಾಗಿ ನಾಡಿನಲ್ಲೇ ಗಮನ ಸೆಳೆದಿರುವುದು ಸಿರಸಿಯ ಬಣ್ಣದ ಮಠ. ಈ ಬಣ್ಣದ ಮಠದ ಪೀಠಾಧೀಶ್ವರರು ಲೋಕ ಕಲ್ಯಾಣಾರ್ಥಕವಾಗಿ ಮಹಾಶಿವರಾತ್ರಿ ದಿನದಂದೇ ಜನಿಸಿರುವ ಧರ್ಮಜ್ಞಾನ ಸಂಪನ್ನರಾದ ಶ್ರೀ ಮನಿಪ್ರ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು. ಇಂದು ಶ್ರೀಗಳು 78 ವಸಂತಗಳನ್ನು ಪೂರೈಸಿ 79 ವಸಂತಕ್ಕೆ ಪಾದಾರ್ಪಣೆ ಮಾಡಿದ ಸುದಿನವಾಗಿದೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಶ್ರೀಗಳು ಬಣ್ಣದ ಮಠದಲ್ಲಿ ಭಕ್ತರಿಗೆ ಪಾದಪೂಜೆಗೆ ಅವಕಾಶ ಮಾಡಿಕೊಟ್ಟು ಆಶೀರ್ವಾದ ಮಾಡಿದರು. ಬಣ್ಣದ ಮಠದ ವ್ಯವಸ್ಥಾಪಕರಾದ SP Hiremath ಕಾರ್ಯ ನೆರವೇರಿಸಿಕೊಟ್ಟರು. ನೂರಾರು ಭಕ್ತರು ಶ್ರೀಗಳ ಹುಟ್ಟುಹಬ್ಬದ ಈ ಪುಣ್ಯ ಕಾರ್ಯದಲ್ಲಿ ಪಾಲ್ಗೊಂಡು ಪುನೀತರಾದರು.
ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ ನಮ್ಮಿದ್ದೇ ಹಾಡು ಬೇರೆಯವರ ಹಾಡು. ಜಯಲಿಂಗ ಜಯ ಮಂಗಳಮಯ ಶಿವಲಿಂಗ ಗುರುಕರ ಯೋಗ ದುರ್ಲಭಾಂಚಿತ, ಗುರುಕರ ಯೋಗ ದುರ್ಲಭಾಂಚಿತ ಪರಶಿವ ಭಕ್ತ ಸುದೇಹ ಜಯಲಿಂಗ ಜಯ ಮಂಗಲಮಯ ಶಿವಲಿಂಗ. ದಿನಕರ ಹಿಮಕರ ನೂನ ಸಂಕಟ ಜಾತ, ದಿನಕರ ಹಿಮಕರ ನೂನ ಸಂಕಟ ಜಾತ, ಮನೋಜವಾಸ ಸಕಲ ನಿಷ್ಕಲ ಚಿಲಿಂಗ. ಜಯಲಿಂಗ ಜಯ ಮಂಗಲಮಯ ಶಿವಲಿಂಗ. ಭಾವಗಮ್ಯ ರೂಪ ದೇವದಾನ ಪ್ರಭು, ಭಾವಗಮ್ಯ ರೂಪ ದೇವದಾನ ಪ್ರಭು, ಪಾವನ ಶಿವಯೋಗ ಮಂದಿರ ಭಾವಲಿಂಗ. ಜಯಲಿಂಗ ಜಯ ಮಂಗಲಮಯ ಶಿವಲಿಂಗ. ಲಿಂಗ.
ಹೊನ್ನಾವರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66ರ ಗುಣವಂತೆ ಬಳಿ ಇರುವ ಇಡಗುಂಜಿ ಕ್ರಾಸ್ ಬಳಿ ಗುಜರಿ ಅಂಗಡಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೆಂಕಿ ಬಿದ್ದಿದ್ದು, ಬೆಂಕಿಯ ಕೆನ್ನಾಲಿಗೆಗೆ ಪಕ್ಕದಲ್ಲಿದ್ದ ಲಾರಿಗೂ ಬೆಂಕಿ ಹತ್ತಿಕೊಂಡ ಘಟನೆ ಇಂದು ಮಧ್ಯಾಹ್ನ ನಡೆದಿದೆ. ಮಹಾಶಿವರಾತ್ರಿಯ ಪ್ರಯುಕ್ತ ತಾಲೂಕಿನ ಶ್ರೀ ಸಂಸ್ಥಾನ ತರಳಿ ಮಠದಲ್ಲಿ ನೂತನವಾಗಿ ನಿರ್ಮಿಸಿರುವ ಶಿಲಾಮಯ ಶಿವಮಂದಿರ ಲೋಕಾರ್ಪಣೆ ಹಾಗೂ ಧರ್ಮಸಭೆ ವಿಜೃಂಭಣೆಯಿಂದ ಜರುಗಿತು. ಧರ್ಮಸಭೆಯ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಸಾರಂಗ ಜಡ್ಡು ಕಾರ್ತಿಕೇಯ ಪೀಠದ ಶ್ರೀ ಯೋಗೇಂದ್ರ ಅವಧೂತ ಸ್ವಾಮೀಜಿ ಮಾತನಾಡಿ, ಸಂಬಂಧಗಳನ್ನು ಬೆಸೆಯುವ ಮೂಲಕ ಗಟ್ಟಿಗೊಳಿಸುವ ವೇದಿಕೆ ಮಠ. ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿರುವ ಸ್ಥಳದಲ್ಲಿ ಮಠ ಕಟ್ಟುವ ಕಾರ್ಯಕ್ಕೆ ಮುಂದಾಗಿದ್ದೇವೆ ಎಂದರು. ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ್ ಮಾತನಾಡಿ, ಬದಲಾದ ಕಾಲಘಟ್ಟದಲ್ಲಿ ಮೂಢನಂಬಿಕೆಗಳಿಂದ ಸಮಾಜ ಬಾಂಧವರು ದೂರವಾಗಬೇಕು. ತಮ್ಮ ಸಮಾಜಕ್ಕೆ ದಿಕ್ಕು ತೋರಿಸಿದ ಬಂಗಾರಪ್ಪ, ಕಾಗೋಡು ತಿಮ್ಮಪ್ಪ, ಜನಾರ್ದನ್ ಪೂಜಾರಿಯವರಂಥ ನಾಯಕರ ಕೊಡುಗೆಯನ್ನು ಸದಾ ಸ್ಮರಿಸಬೇಕು ಎಂದರು.
ತರಣಿಮಠ ಶಿವಮಂದಿರದ ಲೋಕಾರ್ಪಣಾ ಸಂದರ್ಭ ಧ್ವಜವನ್ನ ಎತ್ತರಕ್ಕೆ ಗಣ್ಯರು ಸಾನ್ನಿಧ್ಯ ವಹಿಸಿರುವಂತಹ ಶ್ರೀಗಳು ಏರಿ ಎತ್ತರಕ್ಕೆ ಹಿಡಿಯುವುದರ ಮೂಲಕವಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಗೌರವಪೂರ್ವಕವಾಗಿ.
ಇವತ್ತು ಮುಂದಿನ ದಿನಗಳಲ್ಲಿ ನಾವು ಹೆಂಗೆ ಬೇಕಾದ್ರೂ ಇರ್ಬೋದು, ಅದೇನು ಆಸೆ ಆಕಾಂಕ್ಷೆಗಳಿಲ್ಲ ಇವತ್ತು ನಮಗೆ. ಯಾಕೆಂದರೆ ನಮ್ಮ ಮನೆಗೆ ಸಮೇತ ಹೇಳ್ಬಿಟ್ಟಿದ್ದೀವಿ, ಅವ್ರಿಗೆ ಏನು ಬೇಕೆಲ್ಲ ಕಟ್ಕೊಟ್ಬಿಡಿ, ನಮ್ಮನ್ನು ಬಿಟ್ಬಿಡಿಯಪ್ಪ ಅಂತ ಅವ್ರು ನಮ್ಮನ್ನು ಬಿಟ್ಕೊಟ್ಬಿಟ್ಟಿದ್ದಾರೆ, ಹಾಗಾಗಿ ಸಮಾಜಕ್ಕೋಸ್ಕರ, ಈ ಸಮಾಜಕ್ಕೋಸ್ಕರ ನಾವು ಹೇಗೆ ಬೇರಕ್ಕೂ ನಾವು ರೆಡಿ ಇದ್ದೀವಿ. ಯಾರಿಗೂ ಹೆದರ್ಬೇಕು ಅಂತಕ್ಕಂಥದ್ದು ಏನೂ ಇಲ್ಲ, ನಮಗೆ ಗನ್ಮ್ಯಾನು ಇರಬೇಕು ಅಂತಿಲ್ಲ. ಆದರೆ ಉದ್ದೇಶ ಕೆಲವೊಂದು ನಿಮ್ಗೆ ಹೇಳೋಕ್ಕಾಗೋದಿಲ್ಲ. ಯಾಕೆಂದರೆ ನಮ್ಮಲ್ಲಿ ಅಷ್ಟೇ ಹೊಟ್ಟೆ ಕಿಚ್ಚಿದೆ. ಒಬ್ಬ ಸಾಮಾನ್ಯ ವರ್ಗದವನು ಈ ಮಟ್ಟಕ್ಕೆ ಬೆಳೆದರೆ ಯಾರ ಮಾತನ್ನು ಕೇಳ್ತಾ ಇಲ್ಲ, ಯಾರಿಗೂ ಬೆಲೆ ಕೊಡ್ತಾ ಇಲ್ಲ ಅಂತಕ್ಕಂಥದ್ದು. ಸಿಗಂದೂರು ವಿಚಾರದಲ್ಲಿ ನೇರವಾಗಿ ನಾನು ಯಾವಾಗ ನಿಂತ್ಕೊಂಡಿವೋ ಅದು ನಮ್ಮ ಧರ್ಮದರ್ಶಿಗಳಿಗೆ ನಮಗೆ ಮಾತ್ರ ಗೊತ್ತು. ಬಹಳಷ್ಟು ನಮಗೆ ಕರೆಗಳು ಬಂದು ಬಹಳ ದೊಡ್ಡ ದೊಡ್ಡ ಮಠಾಧೀಶರಿಂದ ಶ್ರೀಗಳೇ ನಿಮ್ಮ ಹತ್ರ ಮಾತಾಡಬೇಕಂತ ಯಾರಿಗೂ ಅವಕಾಶಗಳನ್ನು ಕೊಟ್ಟಿಲ್ಲ ನಾವು. ಇವತ್ತಿಗೂ ಅವಕಾಶಗಳನ್ನು ಕೊಟ್ಟಿಲ್ಲ ನಾವು, ಆ ಅವಕಾಶಗಳನ್ನು ತಗೊಂಡಿಲ್ಲ ನಾವು. ಹಾಗಾಗಿ ಮುಂದೆ ನಾವು ಯಾರಿಗೂ ಕಡಿಮೆ ಇಲ್ಲ, ನಾವು ಯಾವ ಮಠಾಧೀಶರಿಗೂ ಏನು ಕಡಿಮೆ ಇಲ್ಲ. ನೇರವಾಗಿ ಧೈರ್ಯವಾಗಿ ಹೇಳ್ಕೊಳ್ಳೋಕೆ ನಾವು ರೆಡಿ ಇದ್ದೇವೆ. ನಾವು ಸಮಾಜದ ಜೊತೆಗೆ ನಾವಿದ್ದೇವೆ. ಯಾರಿಗೂ ಹೆದರಿ ಬದುಕುವಂತ ಅಂತ ಮಠಾಧೀಶರಲ್ಲ ನಾವು. ಇವತ್ತು ಈ ಕಡೆ ನಮ್ಮ ಜೊತೆಗೆ ಧರ್ಮದರ್ಶಿಗಳಿದ್ದಾರೆ. ಅಲ್ಲಿ ಕೆಳಭಾಗದಲ್ಲಿ ನಮ್ಮ ಬ್ರಹ್ಮಾನಂದ ಶ್ರೀಗಳು, ನಾವಿಬ್ರು ಅವಾಗ ಅವಾಗ ಮಾತಾಡ್ಕೊಳ್ತಿರ್ತೀವಿ. ಶ್ರೀಗಳೇ, ಆ ಭಾಗದಲ್ಲಿ ನೀವು ನೋಡ್ಕೊಳ್ಳಿ, ಈ ಭಾಗದಲ್ಲಿ ನಾನು ನಂದು ಸಾಧ್ಯವಾದಷ್ಟು ನಾನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವಿಬ್ರು ಅವಾಗ ಮಾತಾಡಿಕೊಂಡು ಈ ಸರಿ ಅವರು ಚಾತುರ್ಮಾಸವನ್ನು ಭಾರಿ ಜೋರಾಗಿ ಮಾಡಿದ್ರು. ಮಿತಿ ಮಾಡ್ಕೊಂಡು ನಮ್ಮ ಅಧ್ಯಕ್ಷರದ್ದು ಅಲ್ಲ, ಇದು ಎಲ್ಲರದ್ದು, ಇದು ಸಮಾಜದ ಮಠ ಅಂತೇಳಿ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೀವಿ. ಹಾಗಾಗಿ ನೀವೆಲ್ಲರೂ ನಮ್ಮ ಜೊತೆಗೆ ನಿಲ್ತೀರಿ ಅಂತಕ್ಕಂಥದ್ದನ್ನ ಹೇಳ್ತಾ, ಮುಂದೆ ನಾವು ಕೈ ಚಾಚಿ ಅಯ್ಯ ಅಂತಕ್ಕಂಥ ಪದಗಳನ್ನು ನಾವು ಕಡಿಮೆ ಮಾಡಿ
ಹೆಚ್ಚಿನ ಒಂದು ಶಕ್ತಿಯನ್ನ, ಧೈರ್ಯನ ಕೊಟ್ಟಿರ್ತಕ್ಕಂಥ, ಅಲ್ಲಿ ಶ್ರೀಗಳ ಪಕ್ಕದಲ್ಲಿರ್ತಕ್ಕಂಥ, ಯಾವತ್ತೂ ಮರೆಯೋಕೆ ಆಗಿರ್ತಕ್ಕಂಥ ರಾಮಪ್ಪನವರ ಅವರ ಆಶೀರ್ವಾದ ಮತ್ತು ಶಕ್ತಿ ಏನಿದೆಯೋ ಅವರ ಮುಖಾಂತರ ಈ ಕ್ಷೇತ್ರವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅಭಿವೃದ್ಧಿನ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಹೇಳಕ್ಕೆ ಬಯಸ್ತೇನೆ ನಾನು. ಅದ್ರ ಜೊತೆಯಲ್ಲಿ ಶಾಸಕರು ಹೇಳಿದ್ರು, ಅವರು ಹಣ ಕೊಡಕ್ ಬರಲ್ಲ ಅಂತ. ನಾವು ಪಕ್ಕದ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಬೆಳ್ಳಿ ಗೋಪಾಲರವರ ಸಹಕಾರ ಇದ್ರೆ ಈ ವೇದಿಕೆ ಏನಿದೆಯೋ ಇದೇ ವೇದಿಕೆಯ ಈ ವೇದಿಕೆಯನ್ನ ಮುಂದೆ ಒಂದು ಒಳ್ಳೆಯ ದೊಡ್ಡದಾಗಿರ್ತಕ್ಕಂಥ ಸಭಾಭವನವನ್ನು ನಾವು ಮಾಡ್ತೀವಿ. ಅದಕ್ಕೆ ಶ್ರೀಗಳ ಮತ್ತು ರಾಮಪ್ಪನವರ ಆಶೀರ್ವಾದ ಇರಲಿ.
ಅತ್ಯಂತ ಕಡಿಮೆ ಅವಧಿಯಲ್ಲಿ ವಸ್ತುನಿಷ್ಠ ವರದಿಯಿಂದ ಜಿಲ್ಲೆಯ ಜನರ ಮನೆಯ ಮಾತಾಗಿರುವ ರಾಜ್ ಬಿಗ್ ಬ್ರೇಕಿಂಗ್ ವರದಿಯ ಸಾಧನೆಯನ್ನು ಗುರುತಿಸಿ ಬಣ್ಣದ ಮಠದ ಪೀಠಾಧ್ಯಕ್ಷರು ಹಾಗೂ ಧರ್ಮಜ್ಞಾನ ಸಂಪನ್ನರಾದ ಶ್ರೀ ಮಾನಿಪ್ರ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು ತಮ್ಮ ಜನ್ಮದಿನಾಚರಣೆಯ ಅಂಗವಾಗಿ ಬಣ್ಣದ ಮಠದಲ್ಲಿ ನಡೆದ ಮಹಾಶಿವರಾತ್ರಿ ಕಾರ್ಯಕ್ರಮದಲ್ಲಿ ಲೋಕಧ್ವನಿಯ ಪತ್ರಿಕೆಯ ಪ್ರಧಾನ ವರದಿಗಾರರು ಹಾಗೂ rajnews karavali ಮತ್ತು ರಾಜ್ ಬಿಗ್ ಬ್ರೇಕಿಂಗ್ ಪ್ರಧಾನ ಸಂಪಾದಕರಾದ ಜೆಆರ್ ಸಂತೋಷ್ ಕುಮಾರ್ ಇವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಬಣ್ಣದ ಮಠದ ವ್ಯವಸ್ಥಾಪಕರಾದ SP Hiremath ಮತ್ತಿತರರು ಉಪಸ್ಥಿತರಿದ್ದರು.
ಒಂದು ನಿಮಿಷ.
ಯಾರೋ ತೊಗೊಂಡಿದ್ರಲ್ಲ ಫಸ್ಟಿಗೆ.
ಸಿರ್ಸಿ ಕಸ್ತೂರ್ಬಾ ನಗರದಲ್ಲಿ ತೆಂಗಿನ ಮರಕ್ಕೆ ಬೆಂಕಿ ಬಿದ್ದಿದ್ದು, ಬೇಕರಿ ಹತ್ತಿರ ಇರುವ ಗೌರಿ ಭಟ್ ಇವರಿಗೆ ಸೇರಿದ ತೆಂಗಿನ ಮರಕ್ಕೆ ವಿದ್ಯುತ್ ಸ್ಪರ್ಶದಿಂದ ಬೆಂಕಿ ತಗುಲಿದ್ದು, ಅಗ್ನಿಶಾಮಕ ಠಾಣೆಯ ಪೊಲೀಸರು ಸಕಾಲಕ್ಕೆ ಬಂದು ಬೆಂಕಿ ಆರಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.